ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಭಾರತದ ಪ್ರಧಾನಮಂತ್ರಿಗಳಾಗಿರುವಂಥ ನರೇಂದ್ರ ಮೋದಿಯವರಿಗೆ ಕರ್ನಾಟಕ ಒಂದು ಶಾಕನ್ನು ಕೊಟ್ಟಿದೆ. ಬರೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದಕ್ಷಿಣ ಭಾರತ ಈಗ ಮತ್ತೊಂದು ಶಾಕನ್ನು ಕೊಟ್ಟಿದೆ. ಇದು ದಕ್ಷಿಣ ಭಾರತದ ರಾಜಕಾರಣಿಗಳು ಕೊಟ್ಟಿರೋದಲ್ಲ, ಕರ್ನಾಟಕದ ರಾಜಕಾರಣಿಗಳು ಕೊಟ್ಟಿರೋದಲ್ಲ, ಕರ್ನಾಟಕದ ಜನರು ಹಾಗೂ ದಕ್ಷಿಣ ಭಾರತದ ಜನರು ಕೊಟ್ಟಿರುವಂಥ ಶಾಕ್. ಆ ಕಾರಣಕ್ಕಾಗಿ ನಾನು ಇದಕ್ಕೆ ಇಷ್ಟು ಇಂಪಾರ್ಟೆನ್ಸ್ ಕೊಟ್ಟು ಹೇಳ್ತಾ ಇದ್ದೀನಿ. ನೋಡಿ ಏನಾಗಿದೆ, ಇದನ್ನು ಬಹುಶಃ ನರೇಂದ್ರ ಮೋದಿಯವರು ನಿರೀಕ್ಷೆ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ, BJPಯ ನಾಯಕರು ನಿರೀಕ್ಷೆ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ, BJPಯ ಕಾರ್ಯಕರ್ತರು ಕೂಡ ನಿರೀಕ್ಷೆ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ. ಆದರೆ ಅಂಥದ್ದೊಂದು ಆಘಾತ ಪ್ರಧಾನಮಂತ್ರಿಯವರಿಗೆ ಎದುರಾಗಿದೆ. ಅದರಲ್ಲೂ ಕೂಡ ಲೋಕಸಭಾ ಚುನಾವಣೆ ಕಣ್ಣೆದುರು ಇರುವ ಹೊತ್ತಿನಲ್ಲಿ ಇಂಥದ್ದೊಂದು ರಿಪೋರ್ಟ್ ಬಂದಿದೆ. ನಾನು ಅದನ್ನು ನಿಮ್ಮ ಎದುರು ಸಾದರಪಡಿಸ್ತಾ ಇದ್ದೇನೆ. ನೋಡಿ, ನಾನೀಗ ಹೇಳಲಿಕ್ಕೆ ಹೊರಟಿರುವಂಥದ್ದು ಇಡೀ ದೇಶಾದ್ಯಂತ ಎಲ್ಲ ರಾಜ್ಯಗಳಲ್ಲೂ ಕೂಡ ಸ್ವಾತಂತ್ರ್ಯ ಭಾರತದಲ್ಲಿ ನೀವು ಕಂಡಂತಹ ಅತ್ಯುತ್ತಮ ಪ್ರಧಾನಮಂತ್ರಿ ಯಾರು, the best prime minister ಯಾರು, ನಿಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಯಾರು ಅನ್ನುವಂಥ ಪ್ರಶ್ನೆಯನ್ನು the federal TV ಜನರ ಮುಂದೆ ಇಟ್ಟಿತ್ತು. ಒಂದು ದೊಡ್ಡ ಸರ್ವೆಯನ್ನು ಮಾಡಿತ್ತು ಇಡೀ ದೇಶಾದ್ಯಂತ ಎಲ್ಲ ರಾಜ್ಯಗಳಿಗೂ ಕೂಡ ಹೋಗಿ. ನೀವು ಬೇಕಾದ್ರೆ ಹರಿಯಾಣ ತಗೊಳ್ಳಿ, ದೆಹಲಿ ತಗೊಳ್ಳಿ, ಒರಿಸ್ಸಾ ತಗೊಳ್ಳಿ, ಬಿಹಾರ್ ತಗೊಳ್ಳಿ, ಜಾರ್ಖಂಡ್ ತಗೊಳ್ಳಿ, ಕೇರಳ ತಗೊಳ್ಳಿ, ವೆಸ್ಟ್ ಬೆಂಗಾಲ್ ತಗೊಳ್ಳಿ, ರಾಜಸ್ಥಾನ್, ತೆಲಂಗಾಣ, ಗುಜರಾತ್, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್, ಈ ಎಲ್ಲ ರಾಜ್ಯಗಳಿಗೂ ಹೋಗಿದ್ರು. ಎಲ್ಲ ರಾಜ್ಯಗಳ ಜನರನ್ನು ಮಾತನಾಡಿಸಿ ನಡೆಸಿರುವಂತಹ ಸರ್ವೆ ಇದು. ಈ ಸರ್ವೆಯಲ್ಲಿ ಇಡೀ ದೇಶದ ಜನರ ತೀರ್ಪು ಒಂದಾದರೆ ಕರ್ನಾಟಕದ ಜನರ ತೀರ್ಪೇ ಬೇರೆ. ಇಡೀ ದೇಶದ ಜನರ ತೀರ್ಪು ಒಂದಾದರೆ ದಕ್ಷಿಣ ಭಾರತೀಯರ ತೀರ್ಪೇ ಬೇರೆ. ಅದೇ ಕಾರಣಕ್ಕಾಗಿ ಹೇಳಿದೆ, ಕರ್ನಾಟಕ ಹಾಗೂ ದಕ್ಷಿಣ ಭಾರತ ಒಂದು ದೊಡ್ಡ ಶಾಕನ್ನು ಕೊಟ್ಟಿದೆ ಅಂತ. ಅದೇನು ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ಸರ್ವೆ ರಿಪೋರ್ಟ್ನ ನಿಮ್ಮೆದುರೀಗ ವಿವರವಾಗಿ ಬಿಡಿಸಿ ಹೇಳ್ತಾ ಇದ್ದೇನೆ. ನೋಡಿ, ನಾ ಹೇಳಿದೆ, ಭಾರತ ಸ್ವಾತಂತ್ರ್ಯ ಬಂದಾಗಿನಿಂದ ಕಂಡಂಥ ಅಷ್ಟೂ ಪ್ರಧಾನಮಂತ್ರಿಗಳ ಪೈಕಿ ನಿಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಯಾರು, ಅತ್ಯುತ್ತಮ ಪ್ರಧಾನಮಂತ್ರಿ ಯಾರು ಅನ್ನೋದು ಪ್ರಶ್ನೆ ಆಗಿತ್ತು. ಸೊ ಅವರೇ ಹೇಳ್ತಾ ಹೋದ್ರು ಹೆಸರನ್ನ, ಅವ್ರಿಗೆ ಯಾರು ಇಷ್ಟವೋ ಅವ್ರ ಹೆಸರನ್ನ ಹೇಳ್ತಾ ಹೋಗಿದ್ದಾರೆ. ಹೀಗೆ ಹೆಸರು ಹೇಳಿದ ಸಂದರ್ಭದಲ್ಲಿ ನೋ ಡೌಟ್ ನಿಮ್ಮ ಊಹೆ ಸರಿಯಾಗಿದೆ. ಇಡೀ ಭಾರತದ ಎಲ್ಲ ರಾಜ್ಯಗಳಲ್ಲೂ ಕೂಡ ಟಾಪಲ್ಲಿರೋದು ನರೇಂದ್ರ ಮೋದಿ ಅವರು, ನೋ ಡೌಟ್ ಇನ್ that. ದೇಶದ ಎಲ್ಲ ರಾಜ್ಯಗಳ ಸರಾಸರಿಯನ್ನು ತೆಗೆದಾಗ ನರೇಂದ್ರ ಮೋದಿಯವರೇ ಟಾಪಲ್ಲಿದ್ದಾರೆ. ಹಾಗಾದರೆ ಎರಡನೇ ಸ್ಥಾನದಲ್ಲಿ ಯಾರಿದ್ದಾರೆ, ಮೂರನೇ ಸ್ಥಾನದಲ್ಲಿ ಯಾರಿದ್ದಾರೆ, ನಾಲ್ಕನೇ ಸ್ಥಾನ ಹೇಳ್ತಾ ಹೋಗ್ತೀನಿ. ಎಲ್ಲ ವಿವರಗಳನ್ನು ಕೂಡ ನಾನು ನಿಮಗೆ ಕೊಡ್ತೀನಿ. ಎಷ್ಟೆಷ್ಟು ಪರ್ಸೆಂಟು ಅದನ್ನು ಹೇಳ್ತಾ ಇದ್ದೀನಿ. ನೋಡಿ, ನರೇಂದ್ರ ಮೋದಿಯವರಿಗೆ ಇಡೀ ದೇಶಾದ್ಯಂತ 61.76% ಜನರು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ, ಅತ್ಯುತ್ತಮ ಪ್ರಧಾನಮಂತ್ರಿ ಅನ್ನುವಂಥ ಮತವನ್ನು ಹಾಕಿದ್ದಾರೆ. ಲಿಸ್ಟ್ನ ಟಾಪಲ್ಲಿದ್ದಾರೆ 61.76%ನ ಮತಗಳೊಂದಿಗೆ. ಇನ್ನು ಎರಡನೇ ಸ್ಥಾನದಲ್ಲಿರೋದು ಅಟಲ್ ಬಿಹಾರಿ ವಾಜಪೇಯಿ ಅವರು. ಅವರಿಗೆ ಸರಾಸರಿ 48.15% ಜನರು ಅತ್ಯುತ್ತಮ ಪ್ರಧಾನಮಂತ್ರಿ ಅನ್ನುವಂಥ ಮತವನ್ನು ಕೊಟ್ಟಿದ್ದಾರೆ. ಇನ್ನು ಮೂರನೇ ಸ್ಥಾನದಲ್ಲಿರೋದು ಇಂದಿರಾ ಗಾಂಧಿಯವರು 42.41% ಮತಗಳೊಂದಿಗೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಮನಮೋಹನ್ ಸಿಂಗ್ ಅವರು 35.63% ಮತಗಳು ಅವರಿಗೆ ಬಂದಿದೆ. ಇನ್ನು ಐದನೇ ಸ್ಥಾನದಲ್ಲಿ ಜವಾಹರ್ಲಾಲ್ ನೆಹರು ಅವರು, ಭಾರತದ ಪ್ರಪ್ರಥಮ ಪ್ರಧಾನಮಂತ್ರಿ, ಅವರಿಗೆ 34.24% ಮತಗಳು ಬಂದಿದೆ. ಅದಾದ ನಂತರ ರಾಜೀವ್ ಗಾಂಧಿ ಅವರು 26.08%. ಅದಾದ ನಂತರ ಇತ್ತೀಚೆಗೆ ಭಾರತ ರತ್ನ ಘೋಷಣೆ ಆದಂಥ ನರಸಿಂಹರಾವ್ ಅವರು, ಅವರಿಗೆ 11.93% ಜನರು ಅತ್ಯುತ್ತಮ ಪ್ರಧಾನಿ ಅಂತ ಹೇಳಿದ್ದಾರೆ. ಇನ್ನು ಕೊನೆಯ ಸ್ಥಾನದಲ್ಲಿ, ಎಂಟನೇ ಸ್ಥಾನದಲ್ಲಿ VP Singh ಅವರು, ಅವರಿಗೆ 9.39% ಜನರು ಅತ್ಯುತ್ತಮ ಪ್ರಧಾನಿ, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಅನ್ನೋದನ್ನು ಹೇಳಿದ್ದಾರೆ ಅನ್ನೋದು ಇದರಲ್ಲಿ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಮೊದಲನೇ ಸ್ಥಾನ ಮೋದಿ ಅವರಿಗೆ, ಎರಡನೇದು ವಾಜಪೇಯಿ ಅವರಿಗೆ, ಅದಾದ ನಂತರ ಇಂದಿರಾ ಗಾಂಧಿ, ಮನಮೋಹನ್ ಸಿಂಗ್, ನೆಹರು, ರಾಜೀವ್ ಗಾಂಧಿ ಈ ರೀತಿ ಬಂದಿದೆ ಅನ್ನುವಂಥದ್ದು. ಹಾಗಾದರೆ ಕರ್ನಾಟಕ ಕೊಟ್ಟಿರೋ ಶಾಕ್ ಏನು, ದಕ್ಷಿಣ ಭಾರತ ಕೊಟ್ಟಿರುವಂಥ ಶಾಕ್ ಏನು? ಎಸ್, ಆ ವಿವರಕ್ಕೆ ಬರ್ತೀನಿ ಈಗ. ನೋಡಿ, ಇದನ್ನು ಅವ್ರು ಏನು ಮಾಡಿದ್ದಾರೆ, ಎಲ್ಲ ರಾಜ್ಯಗಳಲ್ಲೂ ಕೂಡ ಸರ್ವೆ ಮಾಡಿದ್ದಾರೆ ಅಂತ ಹೇಳಿದೆ. ಮೊದಲು ಅವರು ವಲಯವಾರು ಕೊಟ್ಟಿದ್ದಾರೆ. ಉತ್ತರ ಭಾರತ, ದಕ್ಷಿಣ ಭಾರತ, ಪೂರ್ವ ಭಾರತ ಹಾಗೂ ಪಶ್ಚಿಮ ಭಾರತ ಅಂತ ಹೇಳಿ. ನಿಮಗೆ ಗೊತ್ತಿರಲಿ, ನರೇಂದ್ರ ಮೋದಿಯವರಿಗೆ ಅತಿ ಹೆಚ್ಚು ಮತ ಬಂದಿರೋದು ಪಶ್ಚಿಮ ಭಾರತದಲ್ಲಿ, ವೆಸ್ಟ್ ಸೈಡ್ ಆಫ್ ಇಂಡಿಯಾ. ಅಲ್ಲಿ ಸರಿಸುಮಾರು 72.34% ಜನರು ನರೇಂದ್ರ ಮೋದಿಯವರು ಅತ್ಯುತ್ತಮ ಪ್ರಧಾನಮಂತ್ರಿ ಅನ್ನುವಂಥ ಮತವನ್ನು ಹಾಕಿದ್ದಾರೆ. ಬಹುಶಃ ನನಗನ್ಸುತ್ತೆ ಗುಜರಾತ್ ಆ ಭಾಗದಲ್ಲೇ ಬರೋದ್ರಿಂದ ಅವರಿಗೆ ಅಲ್ಲಿ ಅತಿ ಹೆಚ್ಚು ಮತಗಳು ಬಂದಿರ್ಬೋದು, ಸಹಜ ಕೂಡ. ಇನ್ನು ನಾರ್ತಲ್ಲಿ 61.51%, ಉತ್ತರ ಭಾರತದಲ್ಲಿ ಅವರಿಗೆ 61.51% ಜನರು ಅತ್ಯುತ್ತಮ ಪ್ರಧಾನಿ ಅಂತ ಹೇಳಿದ್ದಾರೆ. ಆದರೆ ವೆಸ್ಟ್ಗಿಂತ ಸೆಕೆಂಡ್ ಹೈಯೆಸ್ಟ್ ಇರೋದು ಈಸ್ಟ್. ಈಸ್ಟಲ್ಲಿ 63.65% ಜನರು ಅತ್ಯುತ್ತಮ ಪ್ರಧಾನಮಂತ್ರಿ ಅನ್ನೋದನ್ನು ಹೇಳಿದ್ದಾರೆ. ಈಗ ಬರ್ತೇನೆ ದಕ್ಷಿಣ ಭಾರತಕ್ಕೆ. ದಕ್ಷಿಣ ಭಾರತದ ಜನರು ನರೇಂದ್ರ ಮೋದಿ ಅವ್ರನ್ನ ಬಹುಶಃ ಯಾಕೆ ಈ ಸರ್ವೆ ರಿಪೋರ್ಟ್ ಈ ರೀತಿ ಬಂದಿರ್ಬೋದು, ಅದರ ವಿಶ್ಲೇಷಣೆಯನ್ನು ನಾನು ನಿಮಗೆ ಕೊಡ್ತೇನೆ. ಯಾಕಂದರೆ ಯಾರಿಗಾದರೂ ಇದೊಂದು ಪ್ರಶ್ನೆಯನ್ನು ಮೂಡಿಸುತ್ತೆ, ಯಾಕೆ ದಕ್ಷಿಣ ಭಾರತದಲ್ಲಿ ಯಾಕೆ ಹೀಗೆ? ನೋಡಿ, ದಕ್ಷಿಣ ಭಾರತದಲ್ಲಿ ಸರ್ವೆಯನ್ನು ಮಾಡುವಾಗ ಕರ್ನಾಟಕವನ್ನು ಪ್ರಧಾನ ರಾಜ್ಯವಾಗಿಟ್ಕೊಂಡು ಮಾಡಿದ್ದಾರೆ. ಇಲ್ಲಿ ಅತಿ ಹೆಚ್ಚು ಸ್ಯಾಂಪಲ್ಗಳನ್ನ ತೆಗೆದುಕೊಂಡಿದ್ದಾರೆ. ಅದೇ ಕಾರಣಕ್ಕಾಗಿ ಹೇಳಿದೆ ನಾನು, ಕರ್ನಾಟಕ ಕೊಟ್ಟಿರುವಂಥ ಶಾಕ್ ಇದು ಅಂತ. ದಕ್ಷಿಣ ಭಾರತದಲ್ಲಿ ನರೇಂದ್ರ ಮೋದಿಯವರಿಗೆ ಬಂದಿರುವಂಥ ಮತ 48.20%, ಅಂದರೆ 50% ಕೂಡ ಬಂದಿಲ್ಲ. ನೋಡಿ, ವೆಸ್ಟಲ್ಲಿ 72%ಗಿಂತ ಜಾಸ್ತಿ ಇದೆ.
ಈಸ್ಟಲ್ಲಿ 63%ಗಿಂತ ಜಾಸ್ತಿ ಇದೆ, ನಾರ್ತಲ್ಲಿ 61%ಗಿಂತ ಜಾಸ್ತಿ ಇದೆ. ಆದರೆ ದಕ್ಷಿಣ ಭಾರತದಲ್ಲಿ ಮಾತ್ರ 50% ಕೂಡ ಬಂದಿಲ್ಲ. ನಾವು ಕರ್ನಾಟಕದ ವಿಷಯಕ್ಕೆ ಬರ್ತೀನಿ, ನಿಮಗೆ ದಕ್ಷಿಣ ಭಾರತದ ವಿವರಣೆಯನ್ನು ಕೊಡ್ತಾ ಇದ್ದೀನಿ. ನೋಡಿ, ದಕ್ಷಿಣ ಭಾರತದಲ್ಲಿ ಯಾಕೆ ಹೀಗಾಗಿದೆ? ಹಾಗಾದರೆ ದಕ್ಷಿಣ ಭಾರತದಲ್ಲಿ ಯಾರಿಗೆ ಜಾಸ್ತಿ ಬಂದಿದೆ? ಎಲ್ರಿಗೂ ಕುತೂಹಲ ಇರುತ್ತೆ. ನೋಡಿ, ದಕ್ಷಿಣ ಭಾರತದಲ್ಲಿ ನೀವು ಆಶ್ಚರ್ಯ ಪಡ್ಬೋದು. ಮೊದಲ 4 ಸ್ಥಾನಗಳನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಇಲ್ಲಿ ಒಂದು ಅಚ್ಚರಿಯ ಫಲಿತಾಂಶವನ್ನೇ ಕೊಟ್ಟಿದ್ದಾರೆ ನೋಡಿ. ಅದಕ್ಕೆ ಕನ್ನಡಿಗರು, ಕರ್ನಾಟಕದವರು, ಅದರಲ್ಲೂ ದಕ್ಷಿಣ ಭಾರತೀಯರು ಬಹಳ ವಿಶೇಷ. ಹಾಗೂ ಅವರು ಪ್ರತಿಯೊಂದು ಫಲಿತಾಂಶವನ್ನು ಕೂಡ ಇಡೀ ಭಾರತ ತಿರುಗಿ ನೋಡುವ ಹಾಗೆ ಕೊಡ್ತಾರೆ ಅನ್ನೋದಕ್ಕೆ ಇದು ಇನ್ನೊಂದು ಸಾಕ್ಷಿ. ಯಾರು ಕೂಡ ನಿರೀಕ್ಷೆ ಮಾಡಿರಲಿಕ್ಕಿಲ್ಲ. ನೋಡಿ, ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಮತವನ್ನು ಪಡೆದಿರುವಂಥವರು ಇಂದಿರಾ ಗಾಂಧಿ. ಅವರಿಗೆ 53.58% ಮತದಾರರು ಅತ್ಯುತ್ತಮ ಪ್ರಧಾನಮಂತ್ರಿ, ಈ ದೇಶ ಕಂಡಂಥ ಸಾರ್ವಕಾಲಿಕ ಅತ್ಯುತ್ತಮ ಪ್ರಧಾನಮಂತ್ರಿ ಅನ್ನುವಂಥ ಮತವನ್ನು ಕೊಟ್ಟಿದ್ದಾರೆ. ನೋಡಿ, ಎರಡನೇ ಸ್ಥಾನದಲ್ಲಿರೋದು ಜವಾಹರ್ಲಾಲ್ ನೆಹರು ಅವರು. ನೋಡಿ, ಇಂದಿರಾ ಗಾಂಧಿ ಅವ್ರನ್ನ ನಿಮ್ಗೆ ನೆನಪಿರ್ಬೋದು, ವಾಜಪೇಯಿ ಅವರೇ ದುರ್ಗಾಮಾತೆ ಅಂತ ಕರೆದಿದ್ರು. ಸೊ ಅಂತ ಹೆಸರಿತ್ತು ಅವರಿಗೆ, ಸಹಜ ಇರ್ಬೋದು. ದಕ್ಷಿಣ ಭಾರತದಲ್ಲಿ ತಮಿಳುನಾಡು, ಆಂಧ್ರ, ಕರ್ನಾಟಕ ಈ ಎಲ್ಲ ರಾಜ್ಯಗಳಲ್ಲೂ ಕೂಡ, ಅದರಲ್ಲೂ ಕೇರಳ, ಅಲ್ಲೆಲ್ಲ ಇಂದಿರಾ ಗಾಂಧಿ ಅವರ ಹೆಸರು ಹೇಳಿರ್ಬೋದು. ಹೀಗಾಗಿ ಟಾಪ್ 1 ಅಲ್ಲಿ ಬಂದಿರ್ಬೋದು. ಆದರೆ ಟಾಪ್ 2 ಅಲ್ಲಾದರೂ ನರೇಂದ್ರ ಮೋದಿ ಅವರು ಬರಬೇಕಿತ್ತಲ್ಲ, ಇಲ್ಲ. ಟಾಪ್ 2 ಅಲ್ಲಿರೋದು ಜವಾಹರ್ಲಾಲ್ ನೆಹರು ಅವರು ವಿತ್ 42.28% ವೋಟ್ಸ್, 42.2% ಮತಗಳೊಂದಿಗೆ ನೆಹರು ಅವರು ಎರಡನೇ ಸ್ಥಾನದಲ್ಲಿದ್ದಾರೆ. ಹಾಗಾದರೆ ನರೇಂದ್ರ ಮೋದಿ ಅವರ ಸ್ಥಾನ ಯಾವುದು? ನರೇಂದ್ರ ಮೋದಿ ಅವರು ಎಷ್ಟನೇ ಸ್ಥಾನದಲ್ಲಿದ್ದಾರೆ? ಸಹಜವಾದ ಕುತೂಹಲ. ನೋಡಿ, ದಕ್ಷಿಣ ಭಾರತದಲ್ಲಿ ನರೇಂದ್ರ ಮೋದಿ ಅವರು ಮೂರನೇ ಸ್ಥಾನದಲ್ಲಿದ್ದಾರೆ, 48.20 ಮತಗಳೊಂದಿಗೆ. ಮೊದಲನೇ ಸ್ಥಾನವೂ ಅಲ್ಲ, ಎರಡನೇ ಸ್ಥಾನವೂ ಅಲ್ಲ. ಮೂರನೇ ಸ್ಥಾನದಲ್ಲಿ ಮೋದಿ ಅವರು, ನಾಲ್ಕನೇ ಸ್ಥಾನದಲ್ಲಿ ವಾಜಪೇಯಿ ಅವರು. ವಾಜಪೇಯಿ ಅವರಿಗೆ ಬಂದಿರುವಂಥ ಮತ 35.53%. ನೀವಿಲ್ಲಿಗೆ ಲೆಕ್ಕ ಹಾಕೊಳ್ಳಿ, ಇಡೀ ದೇಶದ ಫಲಿತಾಂಶ ಒಂಥರ ಆದರೆ ಕರ್ನಾಟಕದಲ್ಲಿ, ದಕ್ಷಿಣ ಭಾರತದಲ್ಲಿ ವಿಭಿನ್ನವಾದ ಫಲಿತಾಂಶ ಬಂದಿದೆ. ಅದೇ ಕಾರಣಕ್ಕಾಗಿ ಹೇಳಿದೆ, ಕರ್ನಾಟಕ ಹಾಗೂ ದಕ್ಷಿಣ ಭಾರತ ಒಂದು ಶಾಕನ್ನು ಕೊಟ್ಟಿದೆ ಅಂತೇಳಿ. ಇತ್ತೀಚೆಗೆ ನೀವು ನೋಡಿದ್ರಿ, ದಕ್ಷಿಣ ಭಾರತದವರು ಎಲ್ಲರೂ ಕೂಡ ನರೇಂದ್ರ ಮೋದಿ ಅವರ ವಿರುದ್ಧ ಈ ರಾಜಕಾರಣಿಗಳೆಲ್ಲ ತಿರುಗಿ ಬಿದ್ದಿದ್ದಾರೆ. ಮೊನ್ನೆ DK Suresh ಅವರು ಕೊಟ್ಟಂತ ಹೇಳಿಕೆ ನೋಡಿದ್ರಿ, ನಮಗೆ ಪ್ರತ್ಯೇಕ ದಕ್ಷಿಣ ಭಾರತ ದೇಶವೇ ಬೇಕು ಅಂತ ಎಲ್ಲ ಮಾತನಾಡಿದ್ರು ಅವರು. ಇದನ್ನ ತಮಿಳುನಾಡವರು ಮಾಡ್ತಾ ಇದ್ದಾರೆ, ಆಂಧ್ರದವರು ಮಾಡ್ತಾ ಇದ್ದಾರೆ, ಕೇರಳದವರು ತೀವ್ರವಾಗಿ ಮಾಡ್ತಿದ್ದಾರೆ. ಈ ಟ್ಯಾಕ್ಸ್ ಇಶ್ಯೂ ಇಟ್ಕೊಂಡು ಆ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಬಟ್ ಅದು ಸರಿಯಲ್ಲ. ಆದರೆ ಯಾಕೆ ಈ ಜನಮತದಲ್ಲೂ ಕೂಡ ಈ ರೀತಿಯ ಅಭಿಪ್ರಾಯ ಬಂತು? ಪಶ್ಚಿಮ ಭಾರತಕ್ಕೂ ಉತ್ತರ ಭಾರತಕ್ಕೂ ಪೂರ್ವ ಭಾರತಕ್ಕೂ ಹಾಗೂ ದಕ್ಷಿಣ ಭಾರತಕ್ಕೂ ಏನು ವ್ಯತ್ಯಾಸ? ಯಾಕೆ ದಕ್ಷಿಣ ಭಾರತದಲ್ಲಿ ನರೇಂದ್ರ ಮೋದಿ ಅವರಿಗೆ ಈ ರೀತಿ ವ್ಯತಿರಿಕ್ತವಾದ ತೀರ್ಪು ಬಂದಿದೆ? ನೋಡಿ, ಇಡೀ ಭಾರತ ತೆಗೆದುಕೊಂಡಾಗ ನರೇಂದ್ರ ಮೋದಿ ಅವರೇ ಟಾಪ್, ನರೇಂದ್ರ ಮೋದಿ ಅವರೇ ನಂಬರ್ 1. 61.76% ಮತಗಳೊಂದಿಗೆ ನರೇಂದ್ರ ಮೋದಿ ಅವರು ಈ ದೇಶ ಕಂಡಂತಹ ಸಾರ್ವಕಾಲಿಕ ಅತ್ಯುತ್ತಮ ಪ್ರಧಾನಮಂತ್ರಿ ಅನ್ನುವಂಥ ತೀರ್ಪು ಬಂದಿದೆ. ನೋಡಿ, ಫೈನಲಿ ನಂಬರ್ 1 ಮೋದಿ ಅವರೇ. ಈ ಸರ್ವೆ ಪ್ರಕಾರ, ಫೆಡರಲ್ ಟಿವಿಯ ಸರ್ವೆ ಪ್ರಕಾರ ಈ ದೇಶ ಕಂಡಂತ ಸಾರ್ವಕಾಲಿಕ ಅತ್ಯುತ್ತಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಂತಾನೆ ಬಂದಿದೆ. ಆದರೆ ದಕ್ಷಿಣ ಭಾರತದಲ್ಲಿ ಯಾಕೆ ಹೀಗೆ?
ನಿಮ್ಮ ಪ್ರಕಾರ, ಯಾಕಂದರೆ ನೀವು ಕರ್ನಾಟಕದವರು, ನೀವು ಕನ್ನಡಿಗರು, ನೀವು ಹೇಳಿ ನಿಮ್ಮ ಪ್ರಕಾರ ಈ ದೇಶ ಕಂಡಂಥ ಅತ್ಯುತ್ತಮ ಪ್ರಧಾನಮಂತ್ರಿ ಯಾರು? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.